Hello friends, today my ಮಿನಿ ವಿಲಾಗ್. ಇವತ್ತು ತುಂಬಾನೇ ತಿಂಗಳಾಗಿತ್ತು ಆಕ್ಚುಲಿ ನಾವು ಸ್ಕೂಟ್ರದ್ದು ಸರ್ವಿಸ್ ಕೊಡೋದಕ್ಕೆ. ಸುಮಾರು ಸಲ ಪ್ರಯತ್ನ ಪಟ್ಟು ಆಗಲಿಲ್ಲ. ಇವತ್ತು ಫ್ರೀ ಇದ್ದೆ, ಅದರಿಂದ ಹೋಗಿ ಸರ್ವಿಸಿಗೆ ಕೊಟ್ಟೆ. ಕೊಟ್ಬಿಟ್ಟು ಆಯಿಲ್ ಚೆಕ್ ಮಾಡಿದ ತಕ್ಷಣನೇ thank god, ಇಲ್ಲ ಅಂದಿದ್ರೆ ಇನ್ನೊಂದು 2-3 ದಿನ ಆಗಿದ್ದಿದ್ರೆ ಇಂಜಿನೇ ಸೀಜ್ ಆಗ್ತಾಯಿತ್ತು. ಇಂಜಿನ್ ಆಯಿಲ್ ಹೊರಟೋಗಿತ್ತು ಆಕ್ಚುಲಿ ಆಲ್ರೆಡಿ. ಸದ್ಯ ನಮ್ಮ ದೇವರ ಕಟಾಕ್ಷದಿಂದ ಏನೂ ಆಗಲಿಲ್ಲ. ಹೊಸ ಇಂಜಿನ್ ಆಯಿಲ್ ಹಾಕಿಸ್ದೆ ನೋಡಿ. ಇಂಜಿನ್ ಆಯಿಲ್ ಹಾಕ್ತಿದಾರೆ ಹೊಸದು. ಇಂಜಿನ್ ಆಯಿಲ್ ಮತ್ತು ಗೇರ್ ಬಾಕ್ಸ್ ಆಯಿಲ್ ಹಾಕಿ ಆಮೇಲೆ ನಮ್ಮ ಸ್ಕೂಟರ್ನ ಫುಲ್ ವಾಟರ್ ವಾಶ್ 3-4 ತಿಂಗಳಾಗೋಯಿತು, ಚೆನ್ನಾಗಿ ವಾಶ್ ಮಾಡಿಸ್ದೆ ನೋಡಿ. ವಾಟರ್ ಜೆಟ್ಟಲ್ಲಿ ವಾಶ್ ಮಾಡ್ತಿದ್ದಾರೆ ನೋಡಿ. ಆಮೇಲೆ ನೆಕ್ಸ್ಟು ನೋಡಿ ಈಗ ಫೋಮಲ್ಲಿ ಹಾಕಿ ವಾಶ್ ಮಾಡ್ತಿದ್ದಾರೆ. ಈ ಥರ ನಾವು ಕರೆಕ್ಟ್ ಟೈಮ್ಗೆ ನಾವು ನಮ್ಮ ಸ್ಕೂಟ್ರನ್ನ, ವೆಹಿಕಲ್ಸ್ ಸ್ಕೂಟ್ರ್ ಆಗಲಿ, ಕಾರ್ ಆಗಲಿ, ಬೈಕ್ ಆಗಲಿ, ಯಾವುದಾದ್ರೂ ಆಗಲಿ ಕರೆಕ್ಟ್ ಟೈಮ್ಗೆ ಸರ್ವಿಸ್ ಮಾಡಿಸ್ಬೇಕು. ನಾನು ಮಿಸ್ಟೇಕ್, ಎಲ್ಲರೂ ಸೋಂಬೇರಿಗಳು ಮಾಡಿಸಲ್ಲ ಆ್ಯಕ್ಚುಲಿ.
ಮಗ, ಇದ್ಯಾವ್ದೋ ಹೊಸ ಕ್ಯಾರೆಕ್ಟರ್, ಸಖತ್ ವೆರೈಟಿ.
ಟೈಮ್ ಇಲ್ಲ, ಅದಿಲ್ಲ, ಇದು ಏನಾದರೂ ಪ್ರಾಬ್ಲಮ್ ಆದಾಗ ಇಶ್ಯೂ ಆಗುತ್ತೆ. ಆಮೇಲೆ ಒಂದು ಹಳೆ ಮೆಮೊರಿ ಫೋಟೋ ಅಪ್ಲೋಡ್ ಮಾಡಿದೆ. ಆಮೇಲೆ ಮೂವಿಗೆ ಹೋಗಿದ್ವಿ.